ಈಗ ಈ ಒನ್ ಟು ಫೈಗರ್ ಗೆ ಒಂದು ಬೇಸಿಕ್ ಕ್ವಾಲಿಫಿಕೇಷನ್ಸ್ ಏನಿರಬೇಕು ಅಂತ ಕೇಳಿದ್ದಾರೆ ಈಗ ಅವ್ರಿಗೆ ಹೇಳೋ ಪ್ರಯತ್ನ ಮಾಡ್ತೀನಿ ನಿಮ್ಮ ಅಬ್ಸರ್ವ್ ಮಾಡಿ ನಿಮ್ಮ ಸ್ಕ್ರೀನ್ ಮೇಲೆ ಇದೊಂದು ಅಫಿಷಿಯಲ್ ಗೆಸೆಟ್ ಕಾಪಿ ಇದು ನೋಡಿ ಲೆಫ್ಟ್ ಕಾಲಮಲ್ಲಿ ಪ್ರೈಮರಿ ಸ್ಕೂಲ್ ಟೀಚರ್ ಫಾರ್ ಕ್ಲಾಸ್ ಒನ್ ಟು ಫೈ ಅಂತ ಕೇಳಿದ್ದಾರೆ ಒಂದರಿಂದ ಐದನೇ ತರಗತಿ ಟೀಚರ್ಸು ಇವ್ರಿಗೆ ಇರೋ ಎಷ್ಟು ಬರುತ್ತೆ ಅಂದರೆ ಹದಿಮೂರು ಸಾವಿರದ ಆರುನೂರಿಂದ ಸ್ಟಾರ್ಟ್ ಆದರೆ ಇಪ್ಪತ್ತು ಆರು ಸಾವಿರದ ತನಕ ಇವರಿಗೆ ಪೇಸ್ ಇರುತ್ತೆ ಇನ್ನು ಕ್ವಾಲಿಫಿಕೇಶನ್ಸ್ ಏನು ಬೇಕಾಗುತ್ತೆ ಅವರಿಗೆ ಏಕೆಂದರೆ ನೀವು ಹೈಸ್ಕೂಲ್ಸಲ್ಲೆಲ್ಲ ಹೆಂಗೆ ನೋಡ್ತೀರ ನೀವು ಲಾಂಗ್ವೇಜ್ ಟೀಚರ್ಸು ಮತ್ತು ಅಸಿಸ್ಟೆಂಟ್ ಟೀಚರ್ಸ್ ಅಂತ ಇಲ್ಲಿ ಪ್ರೈಮರಿಲೂ ಕೂಡ ಲಾಂಗ್ವೇಜ್ ಪ್ರೈಮರಿ ಟೀಚರ್ಸ್ ಅಂತ ಇರ್ತಾರೆ ಮತ್ತು ಅಸಿಸ್ಟೆಂಟ್ ಟೀಚರ್ಸ್ ಅಂತ ಇರ್ತಾರೆ ಸೊ ಇವರಿಗೆ ಬೇಕಾದಂಥ ಒಂದು ಮಿನಿಮಮ್ ಕ್ವಾಲಿಫಿಕೇಷನ್ ಏನು ಬೇಕು ಅಪ್ಲೈ ಮಾಡಬೇಕಾದ್ರೆ ಅಂತ ಸೊ ರೈಟ್ ಸೈಡ್ ಅಬ್ಸರ್ವ್ ಮಾಡಿ ಕ್ವಾಲಿಫಿಕೇಷನ್ಸ್ ಕಾಲಮಲ್ಲಿ ಪಿ ಯು ಸಿ ವಿತ್ ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ಮಾರ್ಕ್ಸ್ ಆ್ಯಂಡ್ ಟೂ ಇಯರ್ ಡಿಪ್ಲೊಮೊ ಇನ್ ಎಲಿಮೆಂಟ್ರಿ ಎಜುಕೇಷನ್ ಅಂತ ಕೇಳಿದೆ ಸೊ ಪಿ ಯು ಸಿ ಆಗಿರಬೇಕು ಮತ್ತು ನೀವು ಡಿ ಎಡ್ ಮಾಡಿರಬೇಕು ಒನ್ ಟು ಫೈವ್ ಇಕ್ವಿಪ್ಮೆಂಟ್ಗೆ ಸೊ ಪಿ ಯು ಸಿಯಲ್ಲಿ ಫಿಫ್ಟಿ ಪರ್ಸೆಂಟ್ ಆಗಿರಬೇಕು ಜೊತೆಗೆ ನೀವು ಸೊ ಡಿ ಎಡ್ ಮಾಡಿರಬೇಕಾಗತ್ತೆ ಸೊ ನೆಕ್ಸ್ಟು ಪಿ ಯು ಸಿ ವಿತ್ ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ಮಾರ್ಕ್ಸ್ ಆ್ಯಂಡ್ ಫೋರ್ ಇಯರ್ ಬ್ಯಾಚುಲರ್ಸ್ ಇನ್ ಎಲಿಮೆಂಟ್ರಿ ಎಜುಕೇಷನ್ ಅಂತ ಕೇಳಿದರೆ ಸೊ ಮೊದಲನೇದೇನು ಕೊಟ್ಟಿದ್ದಾರೆ ಪಿ ಯು ಸಿ ಮಾಡಿರಬೇಕು ಫಿಫ್ಟಿ ಪರ್ಸೆಂಟ್ ಇರಬೇಕು ಡಿ ಎಡ್ ಮಾಡಿರಬೇಕು ಅಂತ ಅದಿಲ್ಲ ಅಂದರೆ ಸೊ ಮತ್ತೊಂದು ಆಪ್ಷನು ಪಿ ಯು ಸಿ ವಿತ್ ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ಮಾರ್ಕ್ಸ್ ಪಿ ಯು ಸಿಯಲ್ಲಿ ಫಿಫ್ಟಿ ಪರ್ಸೆಂಟ್ ಮಾರ್ಕ್ಸ್ ಮಾರ್ಕ್ಸ್ ಇರಬೇಕು ಜೊತೆಗೆ ಫೋರ್ ಇಯರ್ ಬ್ಯಾಚುಲರ್ ಇನ್ ಎಲಿಮೆಂಟ್ರಿ ಎಜುಕೇಷನ್ ಅಂತ ಕೇಳಿದರೆ ನಾಲ್ಕು ವರ್ಷದ ಬ್ಯಾಚುಲರ್ಸ್ ಆಫ್ ಎಲಿಮೆಂಟ್ರಿ ಎಜುಕೇಷನ್ನ ನೀವು ಮಾಡಿರಬೇಕು ಅದು ಇಲ್ಲ ಅಂದರೆ ನೋಡಿ ಇನ್ನೂ ಒಂದು ಆಪ್ಷನ್ ಇದೆ ಪಿ ಯು ಸಿ ವಿತ್ ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ಮಾರ್ಕ್ಸ್ ಆ್ಯಂಡ್ ಟೂ ಇಯರ್ ಡಿಪ್ಲೊಮಾ ಇನ್ ಎಜುಕೇಷನ್ ಅಂತ ಕೇಳಿದರೆ ಇದರಲ್ಲಿ ವಿಶೇಷವಾಗಿ ಸ್ಪೆಷಲ್ ಎಜುಕೇಷನ್ ಕೇಳಿದಾರೆ ಅಂದರೆ ಅದು ಬಿ ಎಡ್ ಆಗಿರ್ಬೋದು ಮೇ ಬಿ ಅಂತ ಅನ್ಸುತ್ತೆ ಸ್ಪೆಷಲ್ ಎಜುಕೇಷನ್ ಆಗಿದ್ರು ಕೂಡ ಇಲ್ಲಿ ಈ ಒನ್ ಟು ಫೈರ್ ರಿಕ್ವಿಪ್ಮೆಂಟ್ಗೆ ಅಪ್ಲೈ ಎಕ್ಸಾಮ್ ಬರಲಿಕ್ಕೆ ನೆಕ್ಸ್ಟು ಇನ್ನೊಂದಷ್ಟು ರಿಲ್ಯಾಕ್ಸೇಷನ್ಸ್ ಮಾಡಿದರೆ ಅಂದರೆ ಜಿ ಎಮ್ ಓರನ್ನ ಬಿಟ್ಟು ಸೊ ಯಾರ್ಯಾರಿಗೆ ರಿಲ್ಯಾಕ್ಸೇಷನ್ ಮಾಡಿದ್ದಾರೆ ಅಂದರೆ ಪರ್ಸೆಂಟೇಜಲ್ಲಿ ಅಂತ ಪ್ರೊವೈಡೆಡ್ ದಾಟಾ ಇನ್ ಕೇಸ್ ಆಫ್ ಎ ಕ್ಯಾಂಡಿಡೇಟ್ ಬಿಲಾಂಗಿಂಗ್ ಟು ದ ಸ್ಕೆಡ್ಯೂಲ್ ಕ್ಯಾಸ್ಟ್ ಸ್ಕೆಡ್ಯೂಲ್ ಟ್ರೈಬ್ ಕ್ಯಾಟಗರಿ ಒನ್ ಆಫ್ ಒ ಬಿ ಸಿ ಆರ್ ಎ ಕ್ಯಾಂಡಿಡೇಟ್ ಬಿಲಾಂಗಿಂಗ್ ಟು ಕ್ಯಾಟಗರಿ ಆಫ್ ಪರ್ಸನ್ ವಿತ್ ಡಿಸಾಬಿಲಿಟಿ ಸೊ ದ ರಿಕ್ವೈರ್ಮೆಂಟ್ ಆಫ್ ಮಾರ್ಕ್ಸ್ ಇನ್ ಪಿ ಯು ಸಿ ಶೆಲ್ ಬಿ ಮಿನಿಮಮ್ ಫಾರ್ಟಿ ಫೈವ್ ಪರ್ಸೆಂಟ್ ಅಂತ ಕೇಳಿದ್ದಾರೆ ಈ ಒ ಬಿ ಸಿ ಮತ್ತು ಎಸ್ ಸಿ ಎಸ್ ಟಿ ಕ್ಯಾಟಗರಿ ಒನ್ ಏನಿದ್ದಾರೆ ಮತ್ತು ಕೆಲವೊಂದು ಪರ್ಸನ್ ವಿತ್ ಡಿಸಾಬಿಲಿಟಿ ಈ ಥರದ ಒಂದೊಂದು ಫೀಚರ್ಸ್ ಇರತಕ್ಕಂಥ ಅಭ್ಯರ್ಥಿಗಳಿದರೆ ಅವರಿಗೆ ಫೈವ್ ಪರ್ಸೆಂಟನ್ನು ಇಲ್ಲಿ ಕಡಿಮೆ ಮಾಡಿದರೆ ಅಂದರೆ ರಿಲ್ಯಾಕ್ಸ್ ಮಾಡಿದ್ದಾರೆ ಅಂತ ಅಂದರೆ ಜನರಲ್ ಮೆರಿಟ್ಸ್ ಅಂತ ಯಾರಿದ್ದಾರೆ ಅವರಿಗೆಲ್ಲ ಫಿಫ್ಟಿ ಪರ್ಸೆಂಟ್ ಬೇಕು ಅಂತ ಮಾಡಿದರೆ ಪಿ ಯು ಸಿಯಲ್ಲಿ ಎಸ್ ಸಿ ಎಸ್ ಟಿ ಕ್ಯಾಟಗರಿ ಒನ್ ಮತ್ತು ಪರ್ಸನ್ ವಿತ್ ಡಿಸ್ಯಾಬ್ ಅಂಥ ಅಭ್ಯರ್ಥಿಗಳಿಗೆ ಇಲ್ಲಿ ಫೈವ್ ಪರ್ಸೆಂಟನ್ನು ಕಡಿಮೆ ಮಾಡಿದ್ದಾರೆ ನೋಡಿ ಇದಿಷ್ಟು ಒಂದರಿಂದ ಐದು ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಬೇಕಾದಂಥ ಕನಿಷ್ಠ ಅರ್ಹತೆಗಳು ಸೊ ಇನ್ನೊಂದು ಅಫಿಷಿಯಲ್ ಕಾಪಿ ಇದೆ ಇದು ಇದನ್ನು ನಿಮಗೆ ಬೇಕಾದ್ರೆ ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತೀನಿ ಸೊ ನಿಮ್ಮ ಮಾಹಿತಿಗಿರಲಿ ಅಂತ ನಾನೊಂದು ಈ ವಿಡಿಯೋನ ಮಾಡಿದ್ದೀನಿ ಸೊ ಇದೇ ರೀತಿಯ ಸೊ ಬೇರೆ ಬೇರೆ ಒಂದು ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಏನಾದರೂ ಅಪ್ಡೇಟ್ಸ್ ಬಂದರೆ ಡೆಫಿನೆಟ್ಲಿ ನಮ್ಮ ಚಾನಲ್ ಮುಖಾಂತರ ಅದನ್ನು ತಿಳಿಸೋ ಪ್ರಯತ್ನ ಮಾಡ್ತೀನಿ ಸೊ ಥ್ಯಾಂಕ್ ಯು ಸೋ ಮಚ್